Hi, hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಎಫೆಕ್ಟಿವ್ ಆಗಿರುವಂತಹ ಹೋಮ್ remedy ಬಗ್ಗೆ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ಪಿಂಪಲ್ಸ್ ಕಲೆಗಳಿರ್ತಾವಲ್ವ, ಅಂಥವರು ಈ ಹೋಮ್ ರೆಮಿಡಿನ ಟ್ರೈ ಮಾಡಿದ್ರೆ 100% ಆಗಿ ಕಲೆಗಳೆಲ್ಲ ಹೋಗುತ್ತೆ. ಅಂದರೆ ಆ ಪಿಂಪಲ್ಸಿಂದ ಆಗಿರೋ ಮಾರ್ಕ್ಸ್ ಎಲ್ಲ ಕಂಪ್ಲೀಟಾಗಿ ಹೋಗುತ್ತೆ ಅಂತ ಒಂದು ಪವರ್ಫುಲ್ ರೆಮಿಡಿನ ತಿಳಿಸ್ತಾ ಇದ್ದೀನಿ. ತುಂಬ ಎಫೆಕ್ಟಿವ್ ಆಗಿದೆ. ಯಾರಿಗೆಲ್ಲ ತುಂಬ ಕಲೆ ಆಗಿದೆಯೋ ಅಂಥವರು ಈ ರೆಮಿಡಿನ ಟ್ರೈ ಮಾಡೋದ್ರಿಂದ ಡೆಫಿನೆಟ್ಟಾಗಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ SUBSCRIBE ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, comment ಮಾಡಿ.
ಈ ರೆಮಿಡಿನ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು ಬೇಕು. ಇದನ್ನು ಯೂಸ್ ಮಾಡಿ ಮುಖದಲ್ಲಿರೋ ಕಲೆಗಳನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ನಾನು ಬೇರೆ ಏನೂ ತೊಗೊಂಡಿಲ್ಲ, ಬರೀ ಕೊತ್ತಂಬರಿ ಅಷ್ಟೇ ತೊಗೊಂಡಿದ್ದೀನಿ. ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಇವಾಗ ಫಸ್ಟು ಕೊತ್ತಂಬರಿನ ವಾಶ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ಕುಟಾಣಿಗೆ ಹಾಕಿ ಕುಟ್ಟಬೇಕು. ನೀರನ್ನು ಮಿಕ್ಸ್ ಮಾಡಬಾರ್ದು, ಬರೀ ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಮಾತ್ರ ಬೇಕು. ನೀವು ಮಿಕ್ಸಿಯಲ್ಲಾದರೂ ಗ್ರೈಂಡ್ ಮಾಡ್ಕೋಬೋದು, ಬಟ್ ಇದಕ್ಕೆ ನೀರು ಮಿಕ್ಸ್ ಮಾಡಬಾರ್ದು. ನೀರು ಮಿಕ್ಸ್ ಮಾಡ್ದಲೇ ಜ್ಯೂಸ್ ತೊಗೋಬೇಕು. ನೋಡಿ, ಇವಾಗ ಕಂಪ್ಲೀಟಾಗಿ ಕ್ರಷ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರ ಹಿಂಡೋದ್ರಿಂದ ಜ್ಯೂಸ್ ಬರುತ್ತೆ ನೋಡಿ. ಸೊ ಈ ಜ್ಯೂಸ್ನ ಪಿಂಪಲ್ಸ್ ಕಲೆ ಎಲ್ಲಿರುತ್ತೋ ಅಲ್ಲಿ ಅಪ್ಲೈ ಮಾಡಿ. ನನ್ನ ಫೇಸ್ನಲ್ಲಿ ಯಾವುದೇ ರೀತಿಯ ಪಿಂಪಲ್ಸ್ ಮಾರ್ಕ್ಸ್ ಇಲ್ಲ. ಸೊ ಹಚ್ಕೊಂಡು ತೋರಿಸ್ತಾ ಇದ್ದೀನಿ ಡೆಮೋಗಾಗಿ. ಈ ರೀತಿ ಅಪ್ಲೈ ಮಾಡಿಕೊಂಡು ಓವರ್ ನೈಟ್ ಬಿಟ್ಟರೆ ಇನ್ನೂ ಒಳ್ಳೆಯದು. ಇಲ್ಲ ನಮಗೆ ಟೈಮ್ ಇಲ್ಲ ಅಂದರೆ, ಓವರ್ ನೈಟ್ ಬಿಡೋಕ್ಕಾಗಲ್ಲ ಅಂದರೆ ಅಪ್ಲೈ ಮಾಡಿ ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಿ ನಾರ್ಮಲ್ ವಾಟರಿಂದನೇ. ಸೊ ಈ ಥರ ಹಚ್ಕೊಂಡು 2 ಮಿನಿಟ್ ಮಸಾಜ್ ಮಾಡಿ. ಎಲ್ಲಿ ಪಿಂಪಲ್ಸ್ ಕಲೆ ಇರುತ್ತಲ್ಲ ಅಲ್ಲಿ ಈ ಥರ ಮಸಾಜ್ ಮಾಡಿಕೊಂಡಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಫೇಸ್ನಲ್ಲಿರೋ ಡೆಡ್ ಸ್ಕಿನ್ ಹೋಗುತ್ತೆ. ಸೊ ನಿಮಗೆ ಆ್ಯಕ್ನೆ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಯಾರಿಗೆ ಪಿಂಪಲ್ ಕಲೆ ಇರುತ್ತೋ ಅವರು ಡೆಫಿನೆಟಾಗಿ ಟ್ರೈ ಮಾಡಿ. ಇದನ್ನು ನಾವು ಲಿಪ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ಈ ಜ್ಯೂಸನ್ನ ಲಿಪ್ಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಅಪ್ಲೈ ಮಾಡಿ ರಬ್ ಮಾಡೋದ್ರಿಂದ ಡಾರ್ಕ್ ಲಿಪ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಸೊ ಈ ಹೋಮ್ remedy ತುಂಬ ಎಫೆಕ್ಟಿವ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ. ನಿಮಗೆ ರಿಸಲ್ಟ್ ವಿತಿನ್ 1 ವೀಕಲ್ಲೇ ಗೊತ್ತಾಗುತ್ತೆ. ಬಟ್ ರೆಗ್ಯುಲರಾಗಿ ಯೂಸ್ ಮಾಡಬೇಕು 1 ವೀಕು. ಸೊ ನೀವು ಕೂಡ ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕಾಮೆಂಟ್ ಕೂಡ ಮಾಡಿ. ಈ ಕೊತ್ತಂಬರಿ ಸೊಪ್ಪಿನಲ್ಲಿ ತುಂಬ ಐರನ್ ಇದೆ, ಅದೇ ಥರ ಆ್ಯಂಟಿ ಆಕ್ಸಿಡೆಂಟ್ ಇದ್ದಾವೆ ಆ್ಯಂಡ್ ವಿಟಮಿನ್ ಸಿ ಅಂತೂ ತುಂಬಾ ಇದೆ. ಸೊ ಇದು ಇಷ್ಟೆಲ್ಲ ಪ್ರಾಪರ್ಟೀಸ್ ಇದರಲ್ಲಿ ಇರೋದ್ರಿಂದ ಇದು ಡೆಫಿನೆಟ್ಟಾಗಿ ನಮಗಿರೋ ಆ್ಯಕ್ನೆ ಪ್ರಾಬ್ಲಮ್ಸ್, ಪಿಂಪಲ್ಸ್ ಮಾರ್ಕ್ಸ್ನ ಕಡಿಮೆ ಮಾಡುತ್ತೆ. ಸೊ ಇದನ್ನು ಯೂಸ್ ಮಾಡಿ ಪಿಂಪಲ್ಸ್ ಕಲೆಗಳು ಕಡಿಮೆ ಮಾಡುವುದರ ಜೊತೆಗೆ ಲಿಪ್ಸ್ ಡಾರ್ಕ್ ಇದ್ದರೂ ಕೂಡ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಈ remedy ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ಗೆ SUBSCRIBE ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. Thank you for watching.